ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಕೆಲಸದ ಡೆಡ್ಲೈನ್ಗಳನ್ನು ತಲುಪುವಂತಹ ಭರ, ಸಹೋದ್ಯೋಗಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿರಬೇಕಾದ ಅನಿವಾರ್ಯತೆ ಮತ್ತು ತನ್ನ ಕೆಲಸದಲ್ಲಿ ಇತರರ ಎಲ್ಲರನ್ನ ಮೀರಿಸಬೇಕು ಅನ್ನುವಂತಹ ಔಟ್‌ಪರ್ಫಾರ್ಮೆನ್ಸ್ ಕನಸು, ಈ ಎಲ್ಲ ಕಾರಣಗಳಿಂದಾಗಿ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಕೆಲಸದ ಒತ್ತಡ ಅನ್ನೋದು ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನ ತಲುಪಿದೆ. ಜಪಾನ್ನಲ್ಲಿ ಅತಿಯಾದ ಕೆಲಸದಿಂದ ಸಾವು ಉಂಟಾಗೋದು ದಶಕಗಳಿಂದ ಗಂಭೀರ ಸಮಸ್ಯೆಯಾಗಿ ಗುರುತಿಸಲ್ಪಟ್ಟಿದೆ. ಇದಕ್ಕೆ ಅಲ್ಲಿ ಕರೋಶಿ ಸಾಂಕ್ರಾಮಿಕ ಅನ್ನೋ ಹೆಸರನ್ನೇ ಇಟ್ಟಿದ್ದಾರೆ. ನಿರಂತರವಾಗಿ ದೀರ್ಘಾವಧಿಯವರೆಗೆ ಕೆಲಸ ಮಾಡೋ ಉದ್ಯಮಗಳಲ್ಲಿನ ಉದ್ಯೋಗಿಗಳು ಸಾಮಾನ್ಯವಾಗಿ ಹೆಚ್ಚಿನ ಆಯಾಸಕ್ಕೆ ಒಳಗಾಗ್ತಾರೆ. ಇದು ಮಾರಣಾಂತಿಕ ಹೃದಯಾಘಾತಗಳು, ಪಾರ್ಶ್ವವಾಯು ಮತ್ತು ತೀವ್ರ ಮಾನಸಿಕ ಖಿನ್ನತೆಗಳಿಗೆ ಕಾರಣವಾಗುತ್ತೆ. ಇದಕ್ಕೆ ಜ್ವಲಂತ ಉದಾಹರಣೆ ಟೋಕಿಯೋದಲ್ಲಿನ ಜಾಹೀರಾತು ಕಂಪನಿಯಾದ ಡೆಂಟ್ಸುವಿನಲ್ಲಿ ಯುವ ಉದ್ಯೋಗಿಯಾಗಿದ್ದಂತಹ ಮತ್ಸುರಿ ತಕಹಶಿಯವರ ದುರಂತ ಪ್ರಕರಣ. ಅವರು ಒಂದೇ ತಿಂಗಳಲ್ಲಿ ನೂರು ಗಂಟೆಗಳ ಅಧಿಕ ಅವಧಿ ಅಂದರೆ ಓವರ್ ಟೈಮ್ ಕೆಲಸ ಮಾಡಿದ್ರು. ಇದರಿಂದಾಗಿ ಅವರು ತಮ್ಮ ಜೀವವನ್ನೇ ಕಳ್ಕೊಳ್ಬೇಕಾಯ್ತು. ಅವರ ಸಾವು ಅತಿಯಾದ ಕೆಲಸದ ತೀವ್ರ ಪರಿಣಾಮಗಳ ಸಂಕೇತವಾಯಿತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚೀನಿ ವ್ಯಕ್ತಿಯೊಬ್ಬರು ಕೇವಲ ಒಂದು ದಿನವಷ್ಟೇ ರಜೆ ಪಡ್ಕೊಂಡು ಸತತ ನೂರ ನಾಲ್ಕು ದಿನಗಳ ಕಾಲ ಕೆಲಸ ಮಾಡಿ ಬಳಿಕ ಸಾವನ್ನಪ್ಪಿದ್ರು. ಅವರು ಅಂಗಾಂಗ ವೈಫಲ್ಯಕ್ಕೆ ಬಲಿಯಾಗಿದ್ರು ಮತ್ತು ನಂತರ ಅಲ್ಲಿನ ನ್ಯಾಯಾಲಯವು ಅವರ ಸಾವಿಗೆ ಅವರ ಕಂಪನಿಯು ಇಪ್ಪತ್ತು ಶೇಕಡ ಹೊಣೆಗಾರ ಅಂತ ತೀರ್ಪು ನೀಡಿತ್ತು. ಈ ವರ್ಷದ ಮೇ ತಿಂಗಳಲ್ಲಿ ಅತಿಯಾದ ಕೆಲಸದಿಂದ ಉಂಟಾದ ರಕ್ತ ಹೆಪ್ಪುಗಟ್ಟುವಿಕೆಯಿಂದಾಗಿ ಅಮೆರಿಕನ್ ಬ್ಯಾಂಕರ್ ಒಬ್ರು ಸಾವನ್ನಪ್ಪಿದ್ರು. ಹಾಗೆಯೇ ಮೊನ್ನೆ ತಾನೇ Pune ಯ EY ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಇಪ್ಪತ್ತಾರು ವರ್ಷದ ಯುವತಿ ಅನ್ನಾ ಸೆಬಾಸ್ಟಿಯನ್ ಕೂಡ ಹಠಾತ್ತಾಗಿ ಮೃತಪಟ್ಟಿದ್ದಾರೆ. ಮಗಳ ಸಾವಿಗೆ ಕೆಲಸದ ಹೊರೆಯೇ ಕಾರಣ ಅಂತ ಅವರ ಪೋಷಕರು ಆರೋಪಿಸಿದ್ದಾರೆ. ಆಕೆ ರಾತ್ರಿ ಹಗಲು ನಿದ್ದೆ ಮಾಡದೆ ರಜೆಯೂ ಪಡೆಯದೆ ನಿರಂತರವಾಗಿ ದುಡಿತಾ ಇದ್ದು ಅದರಿಂದಾಗಿಯೇ ಪ್ರಾಣ ಕಳ್ಕೊಂಡಿದ್ದಾಳೆ ಅನ್ನೋದು ಅವರ ಆರೋಪ. ಈ ವಿಚಾರದ ಮೇಲೆ ಕೇಂದ್ರ ಸರ್ಕಾರ ತನಿಖೆಗೆ ಆದೇಶ ನೀಡಿದ್ದು, ನಿಜಾಂಶ ಏನು ಅನ್ನೋದು ಸಂಪೂರ್ಣ ತನಿಖೆಯ ಬಳಿಕ ಗೊತ್ತಾಗಲಿದೆ. ಆದರೆ ಹೃದಯ ಸ್ತಂಭನದಿಂದ ಅವರ ಹಠಾತ್ ಸಾವು ಇವತ್ತಿನ ಕಾರ್ಪೊರೇಟ್ ಕೆಲಸದ ಸಂಸ್ಕೃತಿಯ ಮೇಲೆ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಪ್ರಪಂಚದಾದ್ಯಂತ ಕೆಲಸದ ಒತ್ತಡದ ಪರಿಣಾಮಗಳು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ತಾ ಇವೆ. ಕಾರ್ಖಾನೆಯ ಕಾರ್ಮಿಕರು ಕೂಡ ಕಠಿಣ ಪರಿಸ್ಥಿತಿಗಳಲ್ಲಿ ದೀರ್ಘ ಗಂಟೆಗಳ ಕಾಲ ಶ್ರಮಿಸ್ತಾರೆ. ಅವರ ಬಿಡುವಿಲ್ಲದ ಕೆಲಸದ ವೇಳಾಪಟ್ಟಿಯಿಂದಾಗಿ ಬೆನ್ನು ನೋವು, ಉಸಿರಾಟದ ಸಮಸ್ಯೆಗಳು ಮತ್ತು ಹೃದ್ರೋಗದಂತಹ ದೈಹಿಕ ಆರೋಗ್ಯ ಕಾಳಜಿಗಳು ಸಾಮಾನ್ಯವಾಗಿವೆ. ಕೆಲಸದ ಹೊರೆಯಿಂದಾಗಿ ದೇಹವು ಒತ್ತಡದಲ್ಲಿದ್ದಾಗ ರಕ್ತದ ಸಕ್ಕರೆ ಅಂಶ ಮತ್ತು ರಕ್ತದೊತ್ತಡ ಹೆಚ್ಚಾಗುತ್ತೆ. ಇದು ಹೃದಯದ ಮೇಲೆ ಭಾರವನ್ನು ಹೆಚ್ಚಿಸುತ್ತೆ ಮತ್ತು ಹೃದಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ.
ಇಂತಹ ಸಂದರ್ಭಗಳಲ್ಲಿ ಅನೇಕ ಬಾರಿ ಜನರು ಹೃದಯಾಘಾತದಿಂದ ಪ್ರಾಣ ಕಳ್ಕೊಳ್ತಾರೆ. ಆಲ್ ಇಂಡಿಯಾ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಸಮೀಕ್ಷೆಯ ಪ್ರಕಾರ ಐವತ್ಮೂರು ಶೇಕಡ ಭಾರತೀಯರು ಕೆಲಸದ ಹೊರೆ ಮತ್ತು ದೀರ್ಘ ಪಾಳಿಗಳಿಂದಾಗಿ ಒತ್ತಡದಲ್ಲಿದ್ದಾರೆ ಅಂತ ಹೇಳಲಾಗಿದೆ. ಇದಲ್ಲದೆ ಎನ್ವಿರಾನ್ಮೆಂಟ್ ಇಂಟರ್ನ್ಯಾಷನಲ್, ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ವರದಿ ಪ್ರಕಟವಾಗಿದ್ದು, ಅದರ ಪ್ರಕಾರ ಎರಡು ಸಾವಿರದ ಹದಿನಾರರಲ್ಲಿ ಏಳು ಲಕ್ಷದ ನಲವತ್ತೈದು ಸಾವಿರ ಜನರು ದೀರ್ಘ ಶಿಫ್ಟ್ಗಳಿಂದ ಪಾರ್ಶ್ವವಾಯು ಮತ್ತು ಹೃದ್ರೋಗಕ್ಕೆ ಒಳಗಾಗಿ ಜಗತ್ತಿಗೆ ವಿದಾಯ ಹೇಳಿದ್ದಾರೆ. ಈ ವರದಿಯು ಉದ್ಯೋಗಿಗಳ ಮೇಲೆ ಕೆಲಸದ ಹೊರೆ ಹೆಚ್ಚಿಸುವ ಮತ್ತು ಲಾಭ ಗಳಿಸಲು ಉದ್ಯೋಗಿಗಳ ಆರೋಗ್ಯದ ಜೊತೆಗೆ ಆಟವಾಡುವ ಕಂಪನಿಗಳ ಮೇಲೆ ಪ್ರಶ್ನೆಗಳನ್ನು ಎತ್ತುತ್ತೆ. ಉದ್ಯೋಗಿಗಳ ಮಾನವ ಹಕ್ಕುಗಳ ಬಗ್ಗೆ ಕಾಳಜಿ ವಹಿಸೋದು ಮತ್ತು ಕಂಪನಿಗಳ ಅಂತಹ ಬೇಡಿಕೆಗಳನ್ನು ತಿರಸ್ಕರಿಸುವುದು ಹಾಗೂ ಅವರ ನಿರಂಕುಶತೆಯನ್ನು ತಡೆಯುವುದು ಸರ್ಕಾರಗಳ ಜವಾಬ್ದಾರಿಯಾಗಿದೆ. ಆರೋಗ್ಯಕರ ಕೆಲಸ ಜೀವನ ಸಮತೋಲನ ಅಂದರೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನ ರಚಿಸುವುದು ಉದ್ಯೋಗಿಗಳಿಗೆ ಮಾತ್ರ ಒಳ್ಳೆಯದಲ್ಲ, ಇದು ಕಂಪನಿಗಳಿಗೂ ಕೂಡ ಒಳ್ಳೆಯದು. ಯಾಕಂದ್ರೆ ಕೆಲಸಗಾರರು ಕಡಿಮೆ ಒತ್ತಡವನ್ನು ಅನುಭವಿಸಿದಾಗ ಅವರ ಉತ್ಪಾದಕತೆ ಅಂದ್ರೆ ಪ್ರೊಡಕ್ಟಿವಿಟಿ ಹೆಚ್ಚಾಗುತ್ತೆ. ಹಾಗಾಗಿ ಉದ್ಯೋಗದಾತರು ತಮ್ಮ ಉದ್ಯೋಗಿಗಳ ಮಾನಸಿಕ ಮತ್ತು ದೈಹಿಕ ಯೋಗಕ್ಷೇಮಕ್ಕೆ ಆದ್ಯತೆ ನೀಡಬೇಕು. ಹೊಂದಿಕೊಳ್ಳಬಹುದಾದ ಕೆಲಸದ ಸಮಯ, ಮಾನಸಿಕ ಆರೋಗ್ಯ ಮತ್ತು ಒತ್ತಡ ನಿರ್ವಹಣೆ ಕುರಿತಾದ ಕಾರ್ಯಕ್ರಮಗಳು ಅತ್ಯಗತ್ಯ ಹಂತಗಳಾಗಿವೆ. ಪ್ರತಿ ವಾರ ಐವತ್ತು ಗಂಟೆಗಳು ಅಥವಾ ಅದಕ್ಕಿಂತ ಹೆಚ್ಚು ಕೆಲಸ ಮಾಡೋದು ಅಪಾಯಕಾರಿ ಅಂತ ಅಧ್ಯಯನಗಳು ಹೇಳ್ತವೆ. ಇದಕ್ಕೂ ಹೆಚ್ಚಿನ ಕೆಲಸ ಮಾಡುವ ಜನರು ಮೂವತ್ತೈದು ಶೇಕಡ ಹೆಚ್ಚಿನ ಪಾರ್ಶ್ವವಾಯುವಿನ ಅಪಾಯ ಮತ್ತು ಹದಿನೇಳು ಶೇಕಡ ಹೆಚ್ಚಿನ ಹೃದಯದ ಕಾಯಿಲೆಯ ಅಪಾಯವನ್ನು ಎದುರಿಸ್ತಾರೆ ಅಂತ ಸಂಶೋಧನೆ ತೋರಿಸುತ್ತೆ. ಕಠಿಣ ಪರಿಶ್ರಮ ಮತ್ತು ಅತಿಯಾದ ಕೆಲಸದ ನಡುವಿನ ಸೂಕ್ಷ್ಮ ವ್ಯತ್ಯಾಸವನ್ನು ತಿಳಿಯುವುದು ಅತ್ಯಗತ್ಯ. ಗುರಿಗಳನ್ನು ಹೊಂದಿಸುವುದು, ವೈಯಕ್ತಿಕ ಮಿತಿಗಳನ್ನು ಅರ್ಥ ಮಾಡಿಕೊಳ್ಳೋದು ಮತ್ತು ಆರೋಗ್ಯಕ್ಕೆ ಆದ್ಯತೆ ನೀಡುವುದು ಸುಸ್ಥಿರ ವೃತ್ತಿ ಜೀವನಕ್ಕೆ ಪ್ರಮುಖವಾದದ್ದಾಗಿದೆ. ಆಧುನಿಕ ಪ್ರಪಂಚದ ಕೆಲಸದ ಬೇಡಿಕೆಗಳು ತೀವ್ರವಾಗಿರಬಹುದು, ಆದರೆ ಯಾವುದೇ ಕೆಲಸ ನಮ್ಮ ಆರೋಗ್ಯಕ್ಕಿಂತ ಮಿಗಿಲಾದಲ್ಲ. ನಾವೆಲ್ಲರೂ ನಮ್ಮ ಯೋಗಕ್ಷೇಮಕ್ಕೆ ಆದ್ಯತೆ ನೀಡುವ ಸಮಯವಿದು. ಆಫ್ಟರ್ ಆಲ್, ಆರೋಗ್ಯವೇ ನಿಜವಾದ ಸಂಪತ್ತು ಅಲ್ವಾ? ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.